ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಗ್ಲೆಂಡ್ ವರ್ಸಸ್ ಅಫ್ಘಾನಿಸ್ತಾನ್ ನಡುವಿನ ಪಂದ್ಯ ಮುಗಿದ ಮೇಲೆ ಜಾಸ್ ಬಟ್ಲರ್ ಅವರು ಏನಪ್ಪ ಹೇಳಿದ್ರು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿನ್ನೆ ಇಂಗ್ಲೆಂಡ್ ತಂಡಕ್ಕೆ ಒಂದು ಬಿಗ್ ಅಪ್ಸೆಟ್ ಆಯಿತು. ಇದನ್ನು ಸ್ವಲ್ಪ ರೀಕಾಲ್ ಮಾಡಬೇಕಾದ್ರೆ ಸುಮಾರು ದಿನ ಬೇಕಾಗುತ್ತೆ. ಈ ಸೋಲಿಂದ ಹೊರಗೆ ಬರೋಕ್ಕೂ ಕೂಡ ಇಂಗ್ಲೆಂಡ್ ತಂಡಕ್ಕೆ ಭಾಳಷ್ಟು ಇದು ಯೋಚನೆ ಮಾಡಬೇಕಾಗತ್ತೆ ಅಂತ ಹೇಳ್ಬೋದು. ಏನು ತಪ್ಪು ಮಾಡ್ತಾ ಇದ್ದೀವಿ ಇತ್ತೀಚಿನ ಕ್ರಿಕೆಟಲ್ಲಿ ಇಂಗ್ಲೆಂಡು ಅಂತ ಯೋಚನೆ ಮಾಡಬೇಕಾಗತ್ತೆ ಅಂತ ಹೇಳ್ಬೋದು. ಅದಲ್ಲದೆ ನೆಕ್ಸ್ಟ್ ನಾವು ಈಗ ನೋಡೋದಾದರೆ ಏನಪ್ಪ ಅಂದರೆ, ಮುಂದಿನ ಪಂದ್ಯದಲ್ಲಿ ಇಂಗ್ಲೆಂಡ್ ಗೆದ್ದರೂ ಕೂಡ ಅವರು ಕ್ವಾಲಿಫೈ ಆಗಲ್ಲ. ಯಾಕಪ್ಪ ಅಂದರೆ ಅಫಿಷಿಯಲ್ ಈಗಾಗಲೇ ಟೂರ್ನಿಮೆಂಟಿಂದ ಹೊರಗೆ ಹೋದರು. ಅದೇ ರೀತಿ ಅಫ್ಘಾನಿಸ್ತಾನಕ್ಕೆ ಇನ್ನೊಂದು ಚಾನ್ಸ್ ಉಳಿದಿದೆ ಅಂತ ಹೇಳ್ಬೋದು. ಭರ್ಜರಿಯಾಗಿ ಆಟ ಆಡಿದ್ರು ಅಫ್ಘಾನಿಸ್ತಾನ, ಇಂಗ್ಲೆಂಡ್ ತಂಡಕ್ಕೆ ಅಪ್ಸೆಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಒಂದು ಹಂತದಲ್ಲಿ ಇಂಗ್ಲೆಂಡು ಏಯ್ಟಿ ಪರ್ಸೆಂಟ್ ಇತ್ತು, ಅದೇ ರೀತಿ ಅದೇ ರೀತಿ ಇಪ್ಪತ್ತು ಪರ್ಸೆಂಟ್ ಇತ್ತು ಅಫ್ಘಾನಿಸ್ತಾನಕ್ಕೆ. ಕೊನೆ ಕೊನೆ ಹಂತದಲ್ಲಿ ಯಾವಾಗ ಜೋ ರೂಟ್ ಔಟ್ ಆದರು, ಅದಾದ ನಂತರ ಪಂದ್ಯನೇ ಬದಲಾಯಿತು ಅಂತ ಹೇಳ್ಬೋದು. ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಜೋ ರೂಟ್ ಔಟ್ ಆದಮೇಲೆ. ಸಖತ್ತಾಗಿ ಸ್ಲೋ ಬಾಲ್ ಆಗಿರಲಿ, ಅದೇ ರೀತಿ ಒಮರ್ ಝಾಯಿನೂ ಕೂಡ ಸಖತ್ತಾಗಿ ಮಾಡಿದ್ರು, ನಬಿನೂ ಕೂಡ ಸಖತ್ತಾಗಿ ಮಾಡಿದ್ರು, ಫರೂಕಿನೂ ಕೂಡ ಸಖತ್ತಾಗಿ ಮಾಡಿದ್ರು. ಇನ್ನು ನಾವು ಲೆಜೆಂಡ್ ರಶೀದ್ ಖಾನ್ ಬಗ್ಗೆ ಮಾತಾಡೋ ಅವಶ್ಯಕತೆಯೇ ಇಲ್ಲ, ಅವರು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ನಿನ್ನೆ ಪಂದ್ಯನ ತುಂಬ ಚೆನ್ನಾಗಿ ಮಾಡಿದ್ರು ಒಮರ್ ಝಾಯಿ ಅಂತಲೇ ಹೇಳ್ಬೋದು. ಇದರ ಕುರಿತು ಇಂಗ್ಲೆಂಡ್ ತಂಡದ ನಾಯಕ ಜಾಸ್ ಬಟ್ಲರ್ ಏನಪ್ಪ ಹೇಳಿದ್ರು ಅಂತ ನೋಡಿದ್ರೆ, ಅವರು ತುಂಬ ಬೇಜಾರಿನಿಂದ ಹೇಳಿದ್ರು, ನಮ್ಮ ಕೈಯಲ್ಲಿತ್ತು ಮ್ಯಾಚು, ನಾವು ಗೆಲ್ಬೋದಿತ್ತು, ಆದರೆ ನಮ್ಮ ಎಡವಟ್ಟಿನಿಂದ ನಾವು ಸೋತು, ಇಲ್ಲ ಆಗಿದ್ದರೆ ನಾವು ಗೆಲ್ಬೋದಿತ್ತು ಮ್ಯಾಚು, ಕೊನೆಯ ಓವರ್ ತನಕನೂ ಹೋಗ್ತಿರಲಿಲ್ಲ, ನಲವತ್ತೊಂಬತ್ತನೇ ಓವರು ನಲವತ್ತೆಂಟನೇ ಓವರಲ್ಲೇ ಈ ಮ್ಯಾಚ್ನ ಮುಗಿಸ್ಬೋದಿತ್ತು, ಆದರೂ ಕೂಡ ನಮ್ಮ ಕಡೆಯಿಂದ ತಪ್ಪಾಗಿದೆ, ಇದರಿಂದ ನಾವು ಭಾಳಷ್ಟು ತಪ್ಪನ್ನು ತಿದ್ಕೋಬೇಕಾಗತ್ತೆ ಅನ್ನೋದನ್ನ ಜಾಸ್ ಬಟ್ಲರು ತುಂಬ ಬೇಜಾರಿಂದ ಹೇಳಿದ್ರು ಅಂತ ಹೇಳ್ಬೋದು. ಈಗಾಗಲೇ ಮ್ಯಾಚ್ ಮುಗಿದಿದೆ, ಮುಂದಿನ ಯಾವ್ಯಾವ ರೀತಿ ಯೋಚನೆ ಮಾಡ್ತಾರೆ ಇಂಗ್ಲೆಂಡ್ ಟೀಮು ಅನ್ನೋದನ್ನ ಕಡೆ ನಾವು ನೋಡೋದಾದರೆ ಭಾಳಷ್ಟು ಯೋಚನೆ ಮಾಡಬೇಕಾಗುತ್ತೆ. ಜಾಸ್ ಬಟ್ಲರು, ಅದೇ ರೀತಿ ಬ್ರೆಂಡನ್ ಮೆಕಲಮ್ಮು ಮುಂದಿನ ಫ್ಯೂಚರ್ ಕ್ರಿಕೆಟ್ ಬಗ್ಗೆ ಮಾತಾಡಬೇಕಾದ್ರೆ, ಯಾಕಪ್ಪ ಅಂದರೆ ಈಗಾಗಲೇ ಹಲವಾರು ಜನ ಇಲ್ಲಿ ಫ್ಲಾಪ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಜಾಸ್ ಬಟ್ಲರ್ನು ಸೇರಿಸಿ. ಈ ಕಾರಣಕ್ಕೋಸ್ಕರ ಯಾರ್ಯಾರನ್ನ ಚೇಂಜಸ್ ಮಾಡ್ತಾರೆ ಮುಂದಿನ ಓ ಡಿ I ಫಾರ್ಮೆಟಲ್ಲಿ ನೋಡೋದಾದರೆ ನಿಮಗೇನು ಅನಿಸುತ್ತೆ, ಯಾವ್ಯಾವ ಚೇಂಜಸ್ ಮಾಡಬೇಕು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.